ಎರಡ್ ಸಲ ಬಾತ್ರೂಮ್ಗೆ ಹೋದ್ರು, ಇವತ್ತು ಚಿತ್ರಾನ್ನ ಕೇಳಿದ್ರು, ಸಿಗರೇಟ್ ಕೇಳಿದ್ರು, ಎಣ್ಣೆ ಹಾಕಕ್ ಟೇಬಲ್ ಕೇಳ್ತಾರೆ.
ನೀನ್ ಹೇಳೋ ರೇಂಜ್ಗೆ ಬಿಡೋಣ.
ಇದನ್ನೆಲ್ಲ ಹೇಳ್ಬಿಡ್ತೀರಲ್ಲ, ಇದನ್ನ ನೋಡಿ ನಮಗೂ ಬೇಜಾರಾಗ
ಆಯ್ತಾ? ಆಗ್ಲೇಬೇಕು, ಆಗ್ಲೇಬೇಕು ಅಂತ ನಿನ್ನ ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು.
ಆನೆ ವಾಪಸ್ ತಿರ್ಗಾ ಬಂದ್ರೆ ಅದು ಸುಮ್ಮನೆ ಇರಲ್ಲ, ಗರ್ಜಿಸುತ್ತೆ ವಾಪಸ್ಸು. ಆನೆ ವಾಪಸ್ ತಿರ್ಗಾ ಬಂದ್ರೆ ಅದು ಸುಮ್ಮನೆ ಇರಲ್ಲ, ಗರ್ಜಿಸುತ್ತೆ ವಾಪಸ್ಸು.
ಎಷ್ಟು ಬೈದ್ರು ನನ್ನ ಮಕ್ಕಳಿಗೆ ಮಾನ ಮರ್ಯಾದೆ ಇಲ್ಲ, ಮಿಂಡ್ರು ಕೊಡ್ತು ನನ್ನ ಮಕ್ಕಳು.
ಸುಮ್ಮನೆ ಅಂತೂ ಈ ಸಲ ಏನು JCಯಿಂದ ಆರಾಮಾಗಿ ಬಂದ್ಬಿಡ್ತಾರಪ್ಪ ಅಂತ ಹೇಳೋಕ್ಕಾಗಲ್ಲ. ತೇರ್ ಮಾಡ್ಕೊಂಡು ಕರ್ಕೊಂಬರ್ತಾರೆ ಆಚೆ, ಅದನ್ನ ನೀವೆಲ್ಲರೂ ಕಣ್ಣಾರೆ ನೋಡ್ತೀರಾ.
ಬಿಟ್ರೆ ಮೂತಿಗೆ ಹಂಗೆ ಉದುರು ಬಿಡಬೇಕು ಕೆಳಕ್ಕೆ. ಆಯ್ತು, ಆ ಕೇಸಲ್ಲಿ ನಿಮ್ಗೆ ಇಷ್ಟ ಇರ್ಬೋದು ಅವರು.
ಡಿ ಬಾಸ್ ಅನ್ನೋ ಒಂದು ಹೆಸರು ಇದೆ ಗಾಡಿಗಳ ಮೇಲೆ, ಎಲ್ಲ ಅಳಿಸ್ತಿದ್ದಾರೆ ಅಂತ. ಅದನ್ನ ಅಳಿಸ್ಬಿಟ್ಟು ಯಾವ್ದನ್ನ ಹಾಕೊಂತ ಇದಾರೆ, ಕೈದಿ ನಂಬರ್ 6106 ಹಾಕೊಂತಿದ್ದಾರೆ. ಅದನ್ನ ಕೇಳ್ತಿದ್ದಾರೆ ನೀವು ಪ್ರಶ್ನೆ.
ಪರ್ಸೆಂಟು 2011 ಇದೇ ಆಗಿದ್ದು. ಸಾರಥಿಗೆ ಕುದುರೆಯಲ್ಲಿ ಬಂದಿದ್ರು. ಈ ಸಲ ಫ್ಯಾನ್ಸು ಹೆಗ್ಲು ಮೇಲೆ ಎತ್ಕೊಂಡು ಕರ್ಕೊಂಡ್ಬರ್ತಾರೆ ಥಿಯೇಟ್ರಿಗೆ. ಡೆವಿಲ್ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಈ ವರ್ಷ.
ಒಂದು ಅಂಬಲ್ ರಿಕ್ವೆಸ್ಟ್, ಮೊನ್ನೆ ಅದು ಒಂದು ಮುಗುದ್ ನೋಡಿದೆ, ಮುಗುಗ್ ಬಟ್ಟೆ ಹಾಕ್ಬಿಟ್ಟು 6106 ಪ್ಲೀಸ್ ಅದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.